ಅಭಿ ತಗೋ ನೀನ್ ಯಾರು ತಿನ್ಲಿಕ್ಕೆ ಇರುವತ್ತು ನೀ ತಿರುವತ್ ತಿನ್ನಪ್ಪ ನೀನು. ನೀ ತಿನ್ನು.
ಇಲ್ಲಿ ನೋಡ್ರಿ, ನನ್ನ ಫೇವ್ರೇಟ್ ಫಿಜ್ ಹಿಡ್ಕೊಂಡು ನಾವೆಲ್ಲ ಹೊಂಟೇವಪ್ಪ ಅಂತಂದ್ರೆ ನಮ್ಮ ದೋಸ್ತನ ಬರ್ತಡೇ ಇತ್ತು, ಅವ ಪಾರ್ಟಿ ಕೊಡ್ತಾನೆ ಅಂತ ಹೇಳಿದ್ದ. ಅದ್ರ ಸಲುವಾಗಿನೇ ಇಲ್ಲೇ ಸೈಡಿಗೆ ಮಜಾ ರೋಸಿಗೆ ಚಿಕನ್ ತೊಗೊಂಡು ಹೊಂಟೇವ್ರಿ.
ಒಂದ್ ಕ್ಯಾನ್ ತಂದ್ಬಿಡಪ್ಪ.
ಚಾಕು ಕೊಡು. ಏ ಚಾಕು ಕೊಡ್ರಿ ಸ್ಕೀಮ್ ಹಾಕಿ.
ಕಾಣಲ್ಲ ಸುಮ್ಮನೆ.
ಕಾಣದಲ್ಲಿ ಸೂರ್ಯ ಜಾರಿ ಬಂದ. इसकी माँ की हरत नहीं रे माँ. ಕೊಡಲೆ ಚಾಕು.
ಎಲ್ಲೂ ಬಿದ್ದಿಲ್ಲ.
ನೋಡ್ರಿ ಕಡೆ.
ಗಪ್ಪ.
ಏ ಅಪ್ಪು, ಇನ್ನ ಜಾಸ್ತಿ ಚಾಕು ಬಾಳ ಹಾಕಿದ ನನ್ನ.
ಚಂಡ ಬಾ ಹರ್ಸಂತ ಎಲ್ಲ ಸಣ್ಣ ಹೊಡ್ದ.
ಏ ಎಲ್ಲ ಸಣ್ಣ ಹೊಡ್ದಂತ ತರೋ ಸ್ಕೀಮ್ ಹಾಕಿ.
ಅದ್ರ ಕೊಯಪ್ಪ ನೀವು ಕೈ ಕೊಡಿ.
ಚಾಕು ಬಾ ಹಾಕಿ ಅಂತಾರ.
ಹಿಂಗ್ ಹೊಡಿ.
ಸಣ್ಣ ಅದಾವ ತೋರ್ಲೆ.
ಏ ಹಾಕೋ, ಗೋಬಿ ಮಂಚೂರಿ ಆಗ್ಬೇಕು ಇವಾಗ.
ಬರ್ಡೇ ಬಾಯ್ ಇಲ್ಲ ಚಂದ ಕಾಣತ್ತಿ. ಏಯ್, ಹಿಂಗೆಲ್ಲ ವಿಶ್ ಮಾಡ್ರಪ್ಪ. Abhishek thanks, thanks Abhishek, thanks.
ಮತ್ತೊಂದ್ರಲ್ಲಿ ಸ್ವಲ್ಪ ಸಕ್ಕರೆ ಸೇರಿಸಿ, ಆನಂತರ ಮಿಕ್ಸರ್ ಅಂಬಿಸಿ, ಒಂದು ಮಕ್ಕಳಿಗೆ ಇನ್ನೊಂದು ಮಗುಗೆ.
ಏನೇ ಇದು ಅಲ್ಲ ಪೇಸ್ಟ್ ಬೆಳ್ಳುಳ್ಳಿ.
ಹೊಸ ಅಡಿಗೆ ಮಾಡಿದಾನಂತ.
ಈಗ ಒಂದು ಒಂದು ಸಾಕು. ನೀ ಶೇಂಗಾ ಚಕ್ಕೆ ಮಾಡೋ, ಕೊಬ್ಬರಿ ಚಕ್ಕೆ ಮಾಡ್ತಾನೆ. ಅಡಿಗೆ ಕೊಡ್ತಾರೆ, ಅಡಿಗೆ ಕೊಡ್ತಾರೆ ಕೊಡಪ್ಪ. ಹಾ ಲೇರಿಯಮ್ಮ, ಖಾರ ಕೊಡು. ಅಡಿಗೆ ಕೊಡ್ತಾರೆ. ಏ ಲೇರಿಯಮ್ಮ, ಮುಕ್ಕುಳಿ ತಕ್ಕ ಟೂಪ ಕೊಡ್ತಾರೆ. ಏ ಇಲ್ಲ, ಇವನು ಹಾಕೊಂಡ್ರಿ.
ಏ
ಎಲ್ಲ ಪೇಸ್ಟ್ ಆಗಿರ್ತೈತಿ. ಇಲ್ಲ, ಸ್ವಲ್ಪ ಹಾಕು.
ಸದ್ಯ ಯಾವ ಜಾಸ್ತಿ ಮಾತಾಡ್ತಾನ ಅಂತ ವಿಡಿಯೋ.
ಲಾಸ್ಟ್ ಟೇಸ್ಟ್ ನೋಡ್ರಿ, ಆಮ್ಯಾಗ ಹೇಳ್ರಿ. ಆಗದಿಲ್ಲ ಅಂತ ತಿಳ್ಕೊ, ಇನ್ನ ಖಾರ ಹಾಕಕ್ ಬರ್ತೈತಿ.
ಊಟನ ಕೆರ್ಬೆ ಹಾಕ್ರಿಲ್ಲ, ಕೆರ್ಬೆ ಹಾಕ್ರಿಲ್ಲ.
ಏ, ಈಗ ಹಾಕೋದಲ್ಲ ಅದನ್ನ ಗಿಡ, ಲಾಸ್ಟ್ ಹಾಕೋದು ಅದನ್ನ.
ಮಾರಿ. ಶಿವ ಟಕ್ಕಡ ಕಣ್ಣ ಕಣ ಕಣ್ಣ.
ಫೋನ್ ಪೇ ಮಾಡೋದನ್ನ.
ಖಾರ ಹಾಕಿ ಕುದಿಸಿ ನಡೀತೈತಿ. ಗಪ್ಪ ರೋಹಿತ ಬರ್ಲಿ.
ಸ್ವಲ್ಪ ಜಾಸ್ತಿ ಆಗೈತೆ.
ಕೇಕ್ ತಂದಿಲ್ಲ.
ಹೋಳ್
ಅವ ಇನ್ನ ಹೋಗ್ಯಾನ.
ಶಿವ ಅದನ್ನ ತೋರ್ಸ್ರಿ.
ಮುಚ್ಚದ ಬಾ ಮುಚ್ಚದ.
ಇಲ್ಲ ಅದಾವ ನೋಡೋಣ ಕೊಡ್ದ.
ಕಮ್ಮಿ ಐತಿ ನೋಡ್ರಿ ಅದ್ರಾಗ.
ಏ ಐತೋರೋ ಮಚ್ಚ, ಈ ಮಾಡಿದ ಅಂದ್ರ ಹಗಲ್ ರಾತ್ರಿ ಬೀಣಿ ಹಾರ್ದಿತ್ ಮತ್ತೆ.
ಅವ್ನ್ ತೋರ್ಸಲ್ಲ.
ಶಿವ ಬ್ಯಾಡ, ಇನ್ನಾದ್ರ ಪೌಡರ್ ಜರ ಬೇಕಾದಕ್ಕ ಪೌಡರ್ ಹಾಕಿ ಡೈರೆಕ್ಟ್ ಬಿಡು.
ಇನ್ನೇನ್ ಪೌಡರ್ ಐತೆ ಕಡಿಮೆ ಇದೆ ಅದಕ್ಕೆ?
ಅದಲ್ಲ ಹೋಮ್ಸ್ ಪೌಡರ್ ಪೂರ್ತಿ ಮುಗ್ಸು ನೋಡಿ.
ನೆಕ್ ನೋಡೋಣ ಅದನ್ನ ಉಪ್ಪು.
ಐತಿ ಐತಿ ನೋಡು. ಇನ್ನ ಬೇಕಾದ್ರೆ ಜರ ಲಾಸ್ಟ್ ಐತಿ.
ಕಾರ್ತಿಕ್ ಅದನ್ನೆಲ್ಲ ನೆಕ್ತಾರ. ಮಸ್ತ್ ಕಾಣೈತೆ ಆ ಕಡೆ.
ದೊಡ್ಡ ಮಾಡಿ
ಬೋಗನ್ ಬೇಕಾ ನನಗೆ? ಇದನ್ನ ಮಾಡೋಣ ಈಗ 65 ಮಾಡೋಣ ಈಗ.
ಚಿಕನ್ 65 ಮಾಡೋಣ.
ಬೋಗನ್ ಖಾಲಿ ಬೇಕು.
ಇದನ್ ತಗೊಂಡ್ರೆ ದಾರಿ ಚಿಕನ್ 65 ಬಿಡ್ಸತ್ತ.
ಆ ಹೆಬ್ಬ ಕರಿ ಹೆಬ್ಬ ಅವನತ್ತಿ ಬಡ್ಡೆ.
ಕಟ್ ಮಾಡಕ್ ಬರತ್ತೀವ್ರಿ.
ಮಾಡೋ ಶಿವಾನಂದ್ ಬೋರಪ್ಪ.
ಕಟ್ ಮಾಡಿ
ಸಾಕ್ಬಿಡು ಚಕ.
ಈಗ ದನ ತಿನ್ನೋದು.
ಈ ಕಡೆ ನೋಡ್ರಿ, 65 ಹುರುವಾಗ ಗ್ಯಾಸ್ ಕೈ ಕೊಡ್ತು. ಇವ್ ಮೊದ್ಲೇ ಹೇಳಿದ್ದು ಗ್ಯಾಸ್ ಫುಲ್ ತುಂಬಿಕೊಂಡಿದ್ದು ತುಂಬ ಅಂತ, ಕೇಳಿಲ್ಲ. ಆ ಕಡೆ ನೋಡ್ರಿ ಗ್ಯಾಸ್ ಖಾಲಿ ಆದ್ರೆ, ಈ ಕಡೆ ನೋಡ್ರಿ ಉಳ್ಳಾಗಡ್ಡಿ ಟೊಮಾಟೊ ಎಲ್ಲ ನೆಲ ಸಮ ಆಗೈತಿ. ಅವಂತಿ ಮನಸ್ಲೆ ಕೊಡೋಂಗ್ ಕಾಣತಿಲ್ಲ. ನೋಡ್ರಿ ಇಲ್ಲಿ ಹೆಂಗಾಗೈತೆ ಅವ್ನ ಮುಖ. ಹೇಳಾಗ ಹೊಯ್ಕೊಳತ್ತಾನ.
Emotional damage.
ಇಲ್ಲಿ ನೋಡ್ರಿ, ಬಡ್ಡೆ ಮಾಡ್ಕೊ ಹುಡುಗ ಬಡ್ಡೆ ಬೇಡ ಏನು ಬೇಡ ಅಂತ ಸೆಟ್ ಮಾಡ್ಕೊಂಡು ಹೋಗಿದ್ದ. ಯಾಕಪ್ಪ ಅಂತಂದ್ರ ಅಲ್ಲಿ ಸ್ಪಾರ್ಕಲ್ ಇರೋದು ಅದು ಹತ್ತಲಿಲ್ಲ. ಇಲ್ಲಿ ನೋಡ್ರಿ ಅವ್ನ ಮುಖ ಹೆಂಗಾಗೈತೆ ನೋಡ್ರಿ ಪಾಪ. ಅಂಥವ್ರು ಇವರೆಲ್ಲ ಹೆಂಗೆ ಬೇಕಾದ್ರೆ ಕಾಡ್ಸತ್ತಾರ.
ಅದಕ್ಕಪ್ಪ ಬರ್ಡೇ ನೋಡ್ರಿ ಮುಖ ಹೆಂಗಾತಂದ ಹುಡುಗಂದ.
Happy birthday to you, happy birthday to you, happy birthday to you.
ನೀ ತಿನ್ನಲ್ಲ ಪಾಪ, ಆಮೇಲೆ ಅವ್ರಿಗೆ.
Happy birthday to you, happy birthday to you, happy birthday to you, Karthik.
ಯಾರು ಶಿವ ಸೊಂಡಿ ಲಿಫ್ಟಿಗೆ
ಇಲ್ಲ ಇಲ್ಲ.
ಅಭಿ ತಗೋ ನೀನ್ ಯಾರು ತಿಂದಕ್ಕೆ ಇರುವತ್ತು ನೀ ತಿರುವತ್ ತಿನ್ನಪ್ಪ ನೀನ. ನೀ ತಿನ್ನು.
ಹೋಯ್ತಿತ್ತ.
ಎಣ್ಣೆ ಅಪ್ಪು ಹಾಕ್.
ಅದಟ್ಟೆ ಹೇಳಿ.
ಕುಡಿ ನಾಯಿ ಕುಡ್ತೀವಿ ಅದನ್ನ.
ಇಲ್ಲ, 1 ಕಿಲೋ ಮಟನ್ ಇಲ್ಲ.
ರೋಡ್ ನೋಡಿ ಹೆಂಗದ ನಿಂಗೆ?
ಹಂಗೆ ಬರ್ತೀನಿ
ಬೀಳ್ತಾವ.
ಈ ವಿಡಿಯೋ ನೋಡ್ಕ್ಯಾಸ್ ನಿಮ್ಗೆ ನಗು ಬಂದಿತ್ತಂದ್ರ ಈ ವಿಡಿಯೋನ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಾಮೆಂಟ್ ಮಾಡ್ರಿ, ಹಂಗ ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you.